ನಿಮಗೆ ಮಂಡಿ ನೋವಿದೆಯಾ? ಹಾಗಾದರೆ ಮಂಡಿ ನೋವಿಗೆ ಮೊದಲ ಒಂದು ಕಾರಣ ನಿಮ್ಮ ಹೆಚ್ಚಾದ ತೂಕ ಇರ್ಬೋದು. ಮಂಡಿ ನೋವಿಗೆ ಆಪರೇಷನ್ನೇ ಬೇಕು, ಸರ್ಜರಿ ಬೇಕು ಅಂತ ಹೇಳಿದಾರಾ? ಯಾವುದೇ ಚಿಂತೆ ಮಾಡಬೇಡಿ. ನಿಮ್ಮ ತೂಕವನ್ನು ಕಡಿಮೆ ಮಾಡೋದ್ರ ಮೂಲಕ, ಮಂಡಿಯ ಕ್ವಾಡ್ರಿಸೆಪ್ಸ್ ಮಸಲ್ಸ್ ಇಂಪ್ರೂವ್ ಮಾಡೋದ್ರ ಮೂಲಕ ಖಂಡಿತವಾಗಿ ಮಂಡಿ ನೋವನ್ನು ಕಡಿಮೆ ಮಾಡ್ಕೊಳ್ಳಿಕ್ಕೆ ಸಾಧ್ಯ ಇದೆ. Kanaka Nisarga Mane, ಕಾಗಿನೆಲೆ, ಹಾವೇರಿ. ಈ ಒಂದು ಸ್ಥಳದಲ್ಲಿ ಕಾಗಿನೆಲೆ ಪಾರ್ಕಿನ ಮಧ್ಯೆ ಕನಕದಾಸರ ಕರ್ಮಭೂಮಿಯಲ್ಲಿ ಅದ್ಭುತವಾದಂತಹ ನಿಸರ್ಗ ಮನೆಯ ಪ್ರಪ್ರಥಮ ಬ್ರಾಂಚ್ ಓಪನ್ ಆಗಿದೆ. ಡಾಕ್ಟರ್ ಜಿನು ಅಂಟೋನಿ ಅವರ ಮುಖಂಡತ್ವದಲ್ಲಿ ಬಹಳ ಎಕ್ಸ್ಪೀರಿಯನ್ಸ್ ಸ್ಟಾಫ್ ನಿಮಗೆ ಅತ್ಯಂತ ಉತ್ತಮವಾದ ಚಿಕಿತ್ಸೆಯನ್ನು ಕೊಡ್ತಾರೆ. ಅದು ಫಿಸಿಯೋಥೆರಪಿ ಇರ್ಬೋದು, ವ್ಯಾಕ್ಸ್ ಥೆರಪಿ ಇರ್ಬೋದು, ಮಣ್ಣಿನ ಚಿಕಿತ್ಸೆ ಇರ್ಬೋದು, ನ್ಯಾಚುರೋಪತಿ ಇರ್ಬೋದು, ಆಯುರ್ವೇದ ಚಿಕಿತ್ಸೆ ಇರ್ಬೋದು. ಈ ಎಲ್ಲ ಚಿಕಿತ್ಸೆಗಳ ಮೂಲಕ ನಿಮ್ಮ ಮಂಡಿ ನೋವನ್ನು ಕಡಿಮೆ ಮಾಡೋದ್ರ ಜೊತೆಯಲ್ಲಿ ಆ ಮಂಡಿ ನೋವಿಗೆ ಮೂಲ ಕಾರಣವಾದಂಥ ತೂಕವನ್ನು, ಯಾಕೆಂದರೆ ನಿಮಗೆ 1 kg ಹೆಚ್ಚಿಗೆ ತೂಕ ಇದ್ರೂ ಕೂಡ ಅದ್ರ 10 ಪಟ್ಟು ಹೆಚ್ಚು ಪ್ರೆಷರನ್ನು ಮಂಡಿಗೆ ಉಂಟಾಗುತ್ತೆ. ಸೊ ಹಾಗಾಗಿ ಆ ಪ್ರೆಷರನ್ನು ಕಡಿಮೆ ಮಾಡಲಿಕ್ಕೆ, ಯಾಕಂದರೆ ಇಡೀ ದೇಹದ ಭಾರವನ್ನು ಎತ್ಕೊಳ್ಳೋದು ಮಂಡಿ. ಸೊ ಹಾಗಾಗಿ ಈ ಒಂದು ಮಂಡಿ ನೋವನ್ನು ಕಡಿಮೆ ಮಾಡಲಿಕ್ಕೆ ತೂಕ ಕಡಿಮೆ ಮಾಡುವಂತಹ ಉಪಾಯದ ಜೊತೆಯಲ್ಲಿ ಮಂಡಿಯ ಮಾಂಸಖಂಡಗಳಿಗೆ ಶಕ್ತಿಯನ್ನು ನೀಡೋದ್ರ ಮೂಲಕ ಮಂಡಿ ನೋವನ್ನು ಕಡಿಮೆ ಮಾಡಿದ್ದೇವೆ. ಸೊ ಹಾಗಾಗಿ ಖಂಡಿತವಾಗಿ ನೀವು ಕೂಡ ಈ ಒಂದು ಮಂಡಿ ನೋವನ್ನು ಕಡಿಮೆ ಮಾಡ್ಕೊಳ್ಳಿಕ್ಕೆ Kanaka Nisarga Mane ಕಾಗಿನೆಲೆಗೆ ಬಂದು ಪ್ರಯೋಜನವನ್ನು ಪಡ್ಕೊಳ್ಬೋದು ಅಂತ ಹೇಳ್ತಾ ನಮಸ್ಕಾರ.